ವತಿಯಿಂದ
ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳುತ್ತಾ
ಎರಡನೇ ಸಂದಿನ ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ.
ಹೌದಪ್ಪ.
ಅದಕ್ಕ ಸುರೇಶಣ್ಣ ಕಟ್ಟಿನೇ ಬಾಯಿ ಬೀಳುತ್ತ.
ಹೇಳ್ರಿ. ಹಂಗ ಆಮೇಲೆ ಮಹಿಮೆ.
ಅದಕ್ಕೆ ಜ್ಞಾನಿಗಳೊಂದ್ ಕಡೆ ಹಿಂಗ ಹೇಳಿದ್ರು.
ಏನ್ ಹೇಳ್ತಾರಪ್ಪ?
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವಂತ ಗಾಳಿಯು ನಿಮ್ಮ ದಾನ, ನಿಮ್ಮ ದಾನವನ್ನೊಂದು ಅನ್ಯವರನ್ನ ಹೊಗಳುವ ಪುಣ್ಯಗಳಿಗೆ ನಾ ಕಣ್ಣನ್ನು ರಾಮನಾಥ ರಾಮನಾಥ ಹೇಳಿದ್ರು.
ಹೌದು. ನಿಮ್ಮ ದಾನ, ಹೌದಾ?
ಈ ಮಾತಿನ ತಾತ್ಪರ್ಯ ಏನಪ್ಪಾ ಅಂತ ಕೇಳಿದ್ರ, 84 ಲಕ್ಷ ಜೀವರಾಶಿಗಳಿಗೆ ಭಗವಂತ ಅನ್ನ ನೀರ ಬೆಳಕು ಕೊಟ್ಟಾನ.
ಹೌದು. ಹೌದು ಹೌದಪ್ಪ ಹೌದು.
ಖರೇ ಪ್ರತಿನಿತ್ಯ ನಮ್ಮ ಮನೆಯೊಳಗ ಒಂದು ಲೈಟ್ ಬಲ್ಬ್ ಹಚ್ಚಿದವಪ್ಪ ಅಂತಂದ್ರ, ಒಂದು ತಿಂಗಳು ಆಯ್ತಪ್ಪ ಅಂತಂದ್ರ
ಹೌದು ಬಿಲ್ಲಿನ ಮೇಲೆ ಬಂದು ಬಿಲ್ ಹರಿತಾನ.
ಬಿಲ್ ಹರಿತಾನ.
ಹೌದು.
ಹೌದಿಲ್ಲ?
ಹೌದು.
ಈ ಜಗತ್ತಕ್ಕೆ ಭಗವಂತ ಬೆಳಕು ಕೊಟ್ಟಾನ.
ಅದಕ್ಕೆ ಬಿಲ್ ಕೇಳೋಣ ಏನೋ?
ಬಿಲ್ ಕೇಳಿನವ, ನಿನ್ನ ದಿಲ್ ಕೇಳನವ.
ಹೌದು.
ಹೌದಿಲ್ಲ?
ಹೌದಪ್ಪ. ಮತ್ತೆ
ಖರೆ ಭಗವಂತನ ನಾವು ನಂಬಿದೇವಪ್ಪ ಅಂತಂದ್ರೆ ಭಗವಂತ ನಮಗೆ ಹ್ಯಾಂಗ ಕೈ ಹಿಡಿತಾನೆ ಕೇಳು.
ಹಂಗ್ರಿ?
ಬಬಲಾದಿ ಸದಾಶಿವ ಮುತ್ಯ ಸಂಚಾರ ಮಾಡ್ಕೊತ ಎಲ್ಲಿ ಹೋಗಿದಪ್ಪ ಅಂತ ಕೇಳಿದ್ರ, ಸೇಗಿ ಹುಣಸಿ ಗ್ರಾಮಕ್ಕೆ ಹೋಗಿದ.
ಎಲ್ಲಿ? ಹೌದಾ?
ಸೇಗಿ ಹುಣಸಿ ಗ್ರಾಮಕ್ಕೆ ಹೋಗಿದ. ಸೇಗಿ ಹುಣಸಿ ಗ್ರಾಮಕ್ಕೆ ಹೋಗಿ ಹನುಮಂದೇವ್ರ ಗುಡಿ ಒಳಗ ಕೂತ.
ಹೌದು.
ಹನುಮಂದೇವ್ರ ಗುಡಿ ಒಳಗ ಕೂತ. ಬಬಲಾದಿ ಸದಾಶಿವ ಮುತ್ಯ ಕರಿನಾಲಿಗೆ ಹೋದಾನ.
ಹೌದಾ?
ಅಂದಂತ ಮಾತ ಹುಷಿ ಹೋಗಂಗಿಲ್ಲ, ಋಷಿ ಆಡಿದ ಮಾತ ಹುಷಿ ಹೋಗಲ್ಲ ತಿಳ್ಕೊಂಡು ಜಗ ಎಲ್ಲ ಸುದ್ದಿ ಸಾರ್ಯಾದ.
ಹೌದಾ?
ಅಂತ ಮಹಾನ್ ಶರಣ ಬೆಳಗಾವಿ ಜಿಲ್ಲಾ ಶೇಗಿ ಹುಣಸಿ ಗ್ರಾಮಕ್ಕೆ ಹೋದ.
ಹೌದಾ?
ಹನುಮಂದೇವ್ರ ಗುಡಿ ಒಳಗ ಕೂತ.
ಹೌದಪ್ಪ ಹೌದು.
ಕೂತ ಕೂಡಲೇ ಆ ಶೇಗಿ ಹುಣಸಿ ಗ್ರಾಮದ ಗುರು ಹಿರಿಯರು ಮಾತಾಡ್ಕತ್ರು.
ಏನತ್ರಿ?
ಏ ಬಬಲಾದಿ ಸದಾಶಿವ ಮುತ್ಯ ಬಂದ ಹನುಮಂದೇವ್ರ ಊರು ಹೊರಗೆ ಹನುಮಂದೇವ್ರ ಗುಡಿ ಒಳಗೆ ಕೂತಾನ.
ಹೌದು.
ಅಂತ ಮಹಾತ್ಮನ ದರ್ಶನ ಪಡಿಬೇಕು ತಿಳ್ಕೊಂಡ ಎಲ್ಲ ಊರಿನ ಗುರು ಹಿರಿಯರು ಕೂಡಿಕೊಂಡ ಆ ಒಂದ ಸದಾಶಿವ ಮುತ್ಯನ ದರ್ಶನ ಪಡ್ಲಿಕತ್ರು.
ಹೌದಾ?
ಖರೆ ಬಂದವರೆಲ್ಲ ಆ ಭಗವಂತನ ದರ್ಶನ ಪಡ್ಲಿಕತ್ರ. ಖರೆ ಅವನಿಗೆ ಯಾರು ಮನೆಗೆ ಕರ್ಕೊಂಡ್ ಹೋಗಲ್ಲಾದ್ರು. ಯಾಕಪ್ಪ ಅಂತ ಕೇಳಿದ್ರೆ ಮೊದಲೇ ಒಂದು ಕರಿನಾಲಿಗೆದ ಮನೆಗೆ ಬಂದು ಏನಾರೇ ಅನುದಪ್ಪ ಅನ್ನುವಂತ ಒಂದು ಭಯ ಜನರಲ್ಲಿ ಇತ್ತು.
ಹೌದು.
ಬರೇ ಬರ್ತಿರು, ನಮಸ್ಕಾರ ಮಾಡ್ತಿರು, ಹೋಗ್ತಿದ್ರು. ಅವಾಗ ಅದೇ ಊರೊಳಗೊಬ್ಬ ಪಂಚಾಳ ಬಡಿಗೆ ಇದ್ದ.
ಹೌದಪ್ಪ ಹೌದು.
ಪಂಚಾಳ ಬಡಿಗೆ ಈ ಸುದ್ದಿ ಗೊತ್ತಾಯ್ತು. ಊರಿನ ಜನ ಮಾತಾಡುವಂತ ಸುದ್ದಿ ಗೊತ್ತಾಗಿ ಆ ಪಂಚಾಳ ಬಾಡಿಗೆ ಮತ್ತ ಅವನಿಗೆ ಹೆಂಡತಿ ಕೂಡಿಕೊಂಡ ಆ ಹನುಮಂದೇವ್ರ ಗುಡಿಗೆ ಬಂದ್ರು.
ಹೌದಾ?
ಹನುಮಂದೇವ್ರ ಗುಡಿಗೆ ಬಂದು ಹೇಳ್ತಾರೆ ಸದಾಶಿವತ್ತಾಗ, ಶರಣರ ಸಂತರ, ಇವತ್ತಿನ ದಿವಸ ಕಂಡ ಕನಸು ಉಂಡು ಊಟ ಹೇಳುವಂತ ಶರಣರು ನೀವು ಇದ್ದೀರಿ.
ಏನತ್ರಿ? ಹೌದಪ್ಪ ಹೌದು.
ದಿವಸ ನಮ್ಮ ಮನೆಯೊಳಗೆ ಬಂದ ಪಾದ ಹಾಕಿ ಹೋಗಿ ತಿಳ್ಕೊಂಡ ಪಂಚಾಳ ಬಾಡಿಗ್ಯಾಗ ಆ ಸದಾಶಿವಮುತ್ತ ಹೇಳ್ದ. ಪಂಚಾಳ ಬಾಡಿಗೆ ಸದಾಶಿವಮುತ್ತಾಗ ಹೇಳ್ದ. ಯಾಕಂದ್ರೆ ತಿಳ್ಕೊಂಡ ಸದಾಶಿವಮುತ್ತ ಪಂಚಾಳ ಬಾಡಿಗೆ ಮನೆಗೆ ಬಂದ.
ಅವಾಗ ಆ ಬಳಿಗೆ ಇದ್ದವ ಏನ್ ಮಾಡ್ದಪ್ಪ ಅಂತ ಕೇಳಿದ್ರ, ಬಬಲಾದಿ ಸದಾಶಿವಮುತ್ತನ ಪಾದವನ್ನು ತೊಳೆದ, ಪೂಜೆಯನ್ನ ಮಾಡಿ ಪ್ರಸಾದವನ್ನ ಮಾಡ್ದ.
ಏನ್ ಮಾಡ್ತಾನ್ರಿ? ಹೌದು,
ಪ್ರಸಾದವನ್ನ ಇಟ್ಟ ಕಾಲಕ್ಕೆ ಪ್ರಸಾದವನ್ನ ಮಾಡಿದ್ರು.
ಹೌದು,
ಪ್ರಸಾದವನ್ನ ಮಾಡಿ ದಕ್ಷಿಣ ತಗೊಂಡು ಬಬಲಾದಿ ಸದಾಶಿವಮುತ್ತ ಮನಿ ಬಿಟ್ಟು ಯಾಡ್ಡ ಮಾರ ಹೊರಗೆ ಬಂದ.
ಹೌದಪ್ಪ.
ಮನಿ ಬಿಟ್ಟು ಹೊಸ್ತಲು ದಾಟಿ ಯಾಡ್ಡ ಮಾರ ಹೊರಗೆ ಬಂದ.
ಹೌದು.
ಹೊರಗೆ ಬಂದು ಮನೆ ಕಡೆಗೆ ಮುಖ ನಿಂತು ಹೇಳ್ತಾನ ಬಬಲಾದಿ ಸದಾಶಿವಮುತ್ಯ, ಏ ಪಂಚಾಳ ಬಡಿಗೆ, ನೀವೆಲ್ಲ ನನಗ ಪಾದ ಪೂಜೆ ಮಾಡಿ ಪ್ರಸಾದ ಮಾಡಿಸಿದು.
ಏನಂತ ಹೇಳ್ತಾನ್ರಿ? ಹೌದು.
ಯುಗಾದಿ ಅಮಾವಾಸ್ಯೆ ದಿನ ಹಗಲು ಬಾರದ ನಿನ್ನ ಮನೆಗೆ ಬೆಂಕಿ ಹತ್ತದ ಹೇಳ.
ಹೌದಾ?
ಖರೆ ನಾವು ಶರಣರಿಗೆ ಸಂತರಿಗೆ ನಮ್ಮ ಮನೆಗೆ ಕರ್ಕೊಂಡು ಹೋದೆವಪ್ಪ ಅಂತಂದ್ರ ಹಿಂಗಂದ್ರ ನಾವು ಸುಮ್ಕೊಂಡಿರ್ತೇವೇನ್ರಿ?
ಹಾ ಹಾ ಹಂಗೆ ಸುಮ್ ಕುಂಡಿರ್ತೇವಪ್ಪ.
ಖರೆ ಬಬಲಾದಿ ಸದಾಶಿವ ಮತ್ತೆ ಆ ಮನೆ ಒಳಗಿಂದ ಹೊಸ್ತ್ರ ಹೊರಗ ದಾಟಿ ಬಂದು ಹೇಳ್ತಾನ, ನೀವೇ ನನಗೆ ಊಟ ಉಪಚಾರ ಮಾಡಿಸಿದೆ, ಪ್ರಸಾದ ಮಾಡಿಸಿದೆ, ಪಾದ ಪೂಜೆ ಮಾಡಿಸಿದಿ.
ಏನ್ ಹೇಳ್ತಾನ್ರಿ? ಹೌದು.
ಆದ್ರೆ ಹಗಲ ಬಾರದಾಗ ಯುಗಾದಿ ಅಮಾವಾಸ್ಯೆ ದಿನ ನನ್ನ ಮನೆಗೆ ಬೆಂಕಿ ಹತ್ತದೋ ಬಡಿಗೆ ಅಂದ ಕಾಲಕ್ಕ ಅಲ್ಲಿ ಹಿಂಗಷ್ಟ ಮಾತನ್ನ ಹೇಳಿ ಆ ಸದಾಶಿವಮುತ್ಯ ಹೋಗ್ಬಿಟ್ಟ.
ಹೌದಾ? ಹೇಳಿ ಹೌದು.
ದುಃಖ ಮಾಡಕತ್ತ ಪಂಚಾಳ ಬಡಿಗೆ, ಮಹಾನ್ ಶರಣರಿಗೆ ನನ್ನ ಮನೆಗೆ ಒಳಗೆ ಕರ್ಕೊಂಡು ಊಟ ಪ್ರಸಾದ ಮಾಡಿಸಿದ್ರ ಬಬಲಾದಿ ಸದಾಶಿವಮುತ್ತ ನನಗೆ ಇಂಥ ಶಾಪ ಕೊಟ್ಟ ನನಗೆ ಹೋಗ್ಯಾನ ತಿಳ್ಕೊಂಡ.
ಹಾ. ಹೌದು. ಹೌದಪ್ಪ, ಹೌದು. ಹೌದು.
2 ದಿವಸಗಳ ಕಾಲ 3 ದಿವಸಗಳ ದಿವಸ ಉಪವಾಸ ಇದ್ದ.
ಹೌದಾ?
ಪ್ರತಿನಿತ್ಯ ಗಂಡ ಹೆಂಡತಿ ದುಃಖ ಮಾಡ್ತಿದ್ರು. ಆ ಸಮಯದಲ್ಲಿ ಏನಾಯ್ತಪ್ಪ ಅಂತ ಕೇಳಿದ್ರ, ಅದೇ ಸೇಗೆ ಹುಣಸಿ ಗ್ರಾಮಕ್ಕ ಅರಿಕೇರಿಯ ಸಿದ್ದಪ್ಪ ಮಹಾರಾಜರು ಬಂದು ಸಂಚಾರ
ಏನಾಗ್ರಿ? ಹೌದಾ? ಹೌದಪ್ಪ, ಹೌದು.
ಮಾಡ್ಕೋತ ಹನುಮಂತರ ಗುಡಿ ಒಳಗ ಬಂದು ಕುಂತ್ರು.
ಹೌದು.
ಊರನ್ನ ಜನ ಎಲ್ಲ, ಏ ಅರಿಕೇರಿ ಸಿದ್ದಪ್ಪ ಮಹಾರಾಜಪ್ಪ ಅಂದ್ರೆ ಅಂತವಪ್ಪ ಅಂತ ಕೇಳಿದ್ರ, ಈ ಅರಿಕೇರಿ ಅಮೋಘ ಸಿದ್ದನ ಜಾತ್ರೆ ಪ್ರಥಮದಲ್ಲಿ ತಯಾರು ಮಾಡಿದ ಯಾರಪ್ಪ ಅಂತ ಕೇಳಿದ್ರ ಅರಿಕೇರಿ ಸಿದ್ದಪ್ಪ ಮಹಾರಾಜ.
ನೋಡಿಲ್ಲ. ಹೌದಾ? ಹೌದು.
ಅರಿಕೇರಿ ಜಾತ್ರೆ ಒಳಗ ಆ ಊಟಕ್ಕ ಕೂತಿರ್ತಕ್ಕಂತ ಭಕ್ತರಿಗೆ ಕರಿಗಡಬ ತುಪ್ಪ ಊಟ ನೀಡ್ತಿದ್ದ.
ಹೌದು.
ಊಟಕ್ಕೆ ಕೂತಂತ ಭಕ್ತರಿಗೆ ತುಪ್ಪ ಕಡಿಮೆ ಬಿದ್ರ ಅಮ್ಮಗೆ ಧ್ಯಾನ ಮಾಡಿ ಶೀತಾಳ ನೀರು ತಂದು ಗಂಗಾಳ ಹಾಕಿದ್ರ ನೀರು ಹೋಗಿ ತುಪ್ಪ ಆಗಿತ್ತು. ನನ್ನ ಆತ್ಮೀಯ ಬಂಧುಗಳ,
ಹೌದು. ಹೌದಾ?
ಇಂಥ ಮಹಾನ್ ಶರಣ ನಮ್ಮ ಊರಿಗೆ ಬಂದವ ತಿಳ್ಕೊಂಡ ಸೀಗಿ ಹುಣಸಿ ಗ್ರಾಮದ ಎಲ್ಲಾ ಗುರು ಹಿರಿಯರುಗಳು ಪಾದಿಗೆ ಬೀಳಕತ್ರು.
ಹೌದು. ಹೌದಪ್ಪ, ಹೌದಾ?
ಪಾದಿಗೆ ಬೀಳಕತ್ರು. ಮನೆಗೆ ಯಾರು ಕರ್ಕೊಂಡ್ ಹೋಗಲಾರ್ದು.
ಹಾ ಹಾ
ಕರ್ಕೊಂಡ್ ಹೋಗಲಾದ್ರು ಏನಾಯ್ತಪ್ಪ ಅಂತ ಕೇಳಿದ್ರೆ, ಹೋದ 3 ದಿವಸನ ಅಚ್ಚ ಕಡೆಗೆ ಬಬಲಾದಿ ಸದಾಶಿವಮುತ್ತ ಬಂದಿದ.
ಹಾ ಹಾ
ಆ ಪಂಚಾಯತ್ ಬಡಿಗೆ ಅವನ ಮನೆಗೆ ಹೋಗಿ ಪ್ರಸಾದ ಮಾಡ್ಸ್ಯಾನ.
ಹೌದು.
ಆ ಬಡಿಗೆರ ಮನೆಗೆ ಬೆಂಕಿ ಬರ್ದ ತಿಳ್ಕೊಂಡ ಆ ಸದಾಶಿವಮುತ್ತ ಶಾಪ ಕೊಟ್ಟು ಹೋಗ್ಯಾನ.
ಹೌದು.
ಇವನಿಗೆ ಕರ್ಕೊಂಡು ಹೋದ್ರೆ ಇವ ಏನ್ ಶಾಪ ಕೊಡ್ತಾನ ತಿಳ್ಕೊಂಡು ಊರನ್ನ ಜನ ಮಾತಾಡಕತ್ರು.
ಹೌದಾ?
ಅವಾಗ ಈ ಸತಿಪತಿ ಕಿವಿಗೆ ಈ ಮಾತು ಬಿಟ್ಟು ಅವಾಗ ಪಂಚಾಯತ್ ಬಡಿಗೆ ಹೇಳ್ತಾನೆ ಹೆಂಡತಿಗೆ, ಅರಿಕೇರಿದಿಂದ ಸಿದ್ದಪ್ಪ ಮಹಾರಾಜರ ಸಂಚಾರ ಮಾಡ್ಕೋತ ಹನುಮಂತರ ಗುಡಿ ಹಾಕೋತಾರತ್ತ, ಹೋಗಿ ಕರ್ಕೊಂಡು ಬಂದ ನಮ್ಮ ಮನೆಯೊಳಗೆ ಪ್ರಸಾದ ಮಾಡ್ಸೋಣಂದ.
ಹೌದು. ಏನ್ ಹೇಳ್ತಾರಪ್ಪ? ಹೌದು. ಹಾ ಹಾ ಹೌದು.
ಅವಾಗ ಹೆಂಡತಿ ಬೈತಾಳ, ಎಲ್ಲ ಶರಣ ಇದೇ ದೊಡ್ಡ ಮಾಡಿದೆ ಸಾಕ, ಇದೇ ಕೆಲಸ ಸಾಕಾಗ್ಯದ, ಮತ್ತ ಅವ್ರಿಗೆ ಕರ್ಕೊಂಡ್ ಬರ್ತೀವಿ ತಿಳ್ಕೊಂಡು ಹೆಂಡತಿ ಬೈಲಿಕತ್ತಳು.
ಹೌದು. ಹೌದು.
ಅವಾಗ ಹೇಳ್ತಾನ ಗಂಡ, ಬಂದಿದ್ದು ಬರ್ಲಿ, ಸದ್ಗುರುನಾಥನ ದಯ ನಿಮ್ ಯಾಗಿರ್ಲಿ, ನಮ್ಮ ಹಣಿಬಾರ್ದೊಳಗೆ ಬಂದಿರತಕ್ಕಂತ ಕಷ್ಟ ನಮಗ ಅನುಭವಿಸಲೇಬೇಕು ಅಂತ ತಿಳ್ಕೊಂಡ ಸತಿಪತಿ ಇಬ್ಬರು ಕೂಡಿ ಎಲ್ಲಿಗೆ ಬಂದ್ರಪ್ಪ ಅಂತ ಕೇಳಿದ್ರ ಸೀಗೆ ಉಳಿಸಿ ಗ್ರಾಮದಲ್ಲಿ ಇರ್ತಕ್ಕಂಥ ಹನುಮಂತರ ಗುಡಿಗೆ ಬಂದ್ರು.
ಏನ್ ಹೇಳ್ತಾರಪ್ಪ? ಏನದ? ಹಾ ಹಾ ಹೌದು ಹೌದು. ಹಾ,
ಆ ಸಿದ್ದಪ್ಪ ಮಹಾರಾಜರ ಪಾದಕ್ಕೆ ಬಿದ್ದರು.
ಹೌದು ಹೌದಪ್ಪ ಹೌದು.
ಪಾದಕ್ಕೆ ಬಿದ್ದಿರ್ತಾರ.
ಏನತ್ರಿ?
ಯಪ್ಪ ಗುರುನಾಥ, ಇವತ್ತಿನ ದಿವಸ ಮಹಾನ್ ಶರಣರಿದ್ದೀರಿ ನೀವು.
ಹೌದು.
ಇವತ್ತು ನಮ್ಮ ಮನೆಯೊಳಗೆ ಬಂದ ಪಾದವನ್ನು ಹಾಕಿ ಪ್ರಸಾದ ಮಾಡ್ಕೊಂಡು ಹೋಗಪ್ಪ ಅಂತ ತಿಳ್ಕೊಂಡ ಪಂಚಾಯ ಬಾಡಿಗೆ ಅರಕೇರಿ ಸಿದ್ದಪ್ಪ ಮಹಾರಾಜ್ಗೆ ಹೇಳ್ದ.
ಹೌದಾ? ಹೌದು.
ಯಾಕಲ್ಲ ತಿಳ್ಕೊಂಡ ಅರಕೇರಿ ಸಿದ್ದಪ್ಪ ಮಹಾರಾಜ ಪಂಚಾಳ ಬಾಡಿಗೆನ ಮನೆಗೆ ಬಂದ.
ಹಾ,
ಯಥಾ ಪ್ರಕಾರ ಪಾದ ತೊಳೆದ ಪೂಜೆಯನ್ನ ಮಾಡಿ ಪ್ರಸಾದ ಮಾಡಿಸದ.
ಹೌದು ಹೌದು.
ಪ್ರಸಾದ ಮಾಡಿಸದ, ದಕ್ಷಿಣ ಕೊಟ್ಟ.
ಹಾ ಹಾ,
ಸಿದ್ದಪ್ಪ ಮಹಾರಾಜ ದಕ್ಷಿಣ ಕೊಟ್ಟು ತಗೊಂಡು ಆ ಹೊಸ್ತಲ ದಾಟಿ ಎರಡು ಮಾರ ಹೊರಗೆ ಹೋಗಿ ನಿತ್ತ.
ಹೌದಪ್ಪ.
ಬಬಲಾದಿ ಸದಾಶಿವ ಏನ್ ಇಟ್ಟಿದ್ ನೋಡು, ಆ ಜಾಗಿಗೆ ಹೋಗಿ ಹೊಸ್ತಲ ದಾಟಿ ಅರಕೇರಿ ಸಿದ್ದಪ್ಪ ಮಹಾರಾಜ ನಿತ್ತ.
ಹಾ ಹಾ, ಹೌದು.
ನಿತ್ತ ಹೇಳ್ತಾನ, ಏ ಪಂಚಾಳ ಬಡಿಗೆ, ನೀ ಎಲ್ಲ ನನಗ ಪ್ರಸಾದ ಮಾಡಿಸಿದಿ, ಪಾದ ಪೂಜೆಯನ್ನ ಮಾಡಿಸಿದ ಖರೆ, ಮಗನ ಹಗಲು ಬಾರದಾಗ ನಿನ್ನ ಯುಗಾದಿ ಅಮಾಸಿದ್ರೆ ನಿನ್ನ ಮನೆಗೆ ಬೆಂಕಿ ಬೀಳೋದು ಅಂತ ತಿಳ್ಕೊಂಡ ಹೇಳ್ದ.
ಹೌ ಹೌದು. ಹೌದು. ಹೇಳಿದಾಗ ಹೌದು.
ದುಃಖ ಮಾಡಿ ಹೇಳಕತ್ರು. ಅವಾಗ ಹೇಳ್ತಾನ ಅರಕೇರಿ ಸಿದ್ದಪ್ಪ ಮಹಾರಾಜ, ದುಃಖ ಮಾಡಬೇಡ.
ಏನ್ ಹೇಳ್ತಾರಪ್ಪ? ಹಾ ಹಾ,
ಅವಾಗ ಇಂಥ ಕರ್ಮ ನಾವ್ ಏನ್ ಮಾಡಿದವಪ್ಪ ಗುರುನಾಥ?
ಹೌದಪ್ಪ ಹೌದು.
ಅವಾಗ ಸಿದ್ದಪ್ಪ ಮಹಾರಾಜ ಹೇಳ್ತಾನ, ಮಗನ ಈ ಜನ್ಮದಾಗ ನೀ ಏನು ತಪ್ಪು ಮಾಡಿಲ್ಲ.
ಏನ್ ಹೇಳ್ತಾರಿ? ಹೌದು.
ಹೋದ ಜನ್ಮದಾಗ ನೀ ಮಾನವಾಗಿ ಹುಟ್ಟಿದಿ.
ಹಾ ಹಾ ಹಾ,
ನಿನ್ನ ಹೊಲದ ಮಗ್ಗಲಿಕ್ಕಿನ್ನ ಒಂದು ಹೊಲ 100 ಎಕರೆ ಒಂದ 100 ಚೀಲ ಜ್ವಾಳ ಬೆಳಿತಿತ್ತು.
ಹೌದು
ಅವಂದ ಒಂದ ಆ ಬಣಮಿಯ ಒಂದು ಸೂಡಿಗೆ ಆ ಕಡ್ಡಿ ಕೊರದ ಬೆಂಕಿ ಹಚ್ಚಿದ ಮಗನ.
ಹೌದು ಹೌದು
ಅದಕ್ಕಾಗಿ ಆ ಹಿಂದಿನ ಜನ್ಮದೊಳಗೆ ಮಾಡಿರ್ತಕ್ಕಂಥ ಕರ್ಮದ ಗಂಟ ಈ ಜನ್ಮದಾಗ ನಿನ್ನ ಮನೆಗೆ ಬೆಂಕಿ ಬೀಳ್ತದಂದವ.
ಹೌದು ಹೌದು
ಯಪ್ಪ ಗುರುನಾಥ ಹ್ಯಾಂಗ್ ಮಾಡ ತಿಳ್ಕೊಂಡು ದುಃಖ ಮಾಡಿ ಹೇಳ್ಕತ್ತ.
ಹೌದು.
ಅವಾಗ ಸಿದ್ದಪ್ಪ ಮಹಾರಾಜ್ ಹೇಳ್ತಾನ,
ಏನ್ ಹೇಳ್ತಾನೆ ಸಿದ್ದಪ್ಪ ಮಹಾರಾಜ?
ಮಗನ ಋಷಿ ಆಡಿದ ಮಾತ ಹುಷಿ ಹೋಗಂಗಿಲ್ಲ.
ಹೌದಾ?
ಯುಗಾದಿ ಅಮಾಸಿದನ ಹಗಲು ಬಾರದಾಗ ನಿನ್ನ ಮನೆಗೆ ಬೆಂಕಿ ಬಿಡುದು ಖರಿಯದ.
ಹೌದು
ಜೇರ್ಕರ್ತ ನಿನ್ನ ಮನೆಗೆ ಬೆಂಕಿ ಬಿತ್ತೋಪ ಅಂತಂದ್ರ ಅರಿಕೇರಿ ಗುಡ್ಡದ ಕಡೆಗೆ ಮುಖ ಮಾಡಿ ಸಿದ್ಧ ಅಂತ ಒದರಂದ.
ಹೌದು ಹೌದು. ಸತಿಪತಿಗಳಿಗೆ ಕೊಡಿ.
ಸತಿಪತಿಗೆ ಹೇಳಿ ಅರಕೇರಿ ಸಿದ್ದಪ್ಪ ಮಹಾರಾಜ್ ಹೋದ.
ಹೌದಾ? ಹೌದು
ಯಥಾ ಪ್ರಕಾರ ಯುಗಾದಿ ಅಮಾಸಿ ಬತ್ತು.
ಹೌದು.
ಊರಿನ ಜನ ಎಲ್ಲ ಕಾಲಿಕತ್ತು ಹಗಲು ಬಾರ ಯಾವಾಗ ಆಗ್ತದ, ಇವನ ಮನೆ ಬೆಂಕಿ ಯಾವಾಗ ಬೀಳ್ತದ ನೋಡಿ ಹೋಗತ್ ನಿತ್ರು.
ಹೌದ್ರಿ ಸರ.
ಬಾರ ಆಯ್ತು.
ಹೌದು.
ಬಾರ ಆದ ಕೂಡಲೇ ತಗ್ಗ ತಿಳ್ಕೊಂಡ ಪಂಚಾಳ ಮಡಿಗಾರ ಮನೆಗೆ ಬಾಗಲ ಬಾರದಾಗ ಯುಗಾದಿ ಅಮಾಸಿ ದಿನ ಬೆಂಕಿ ಹತ್ತಿತ್ತು.
ಹತ್ರಿಪ್ಪ.
ಅವಾಗ ಈ ಸತಿಪತಿ ಪಂಚಾಳ ಬಡಿಗೆ ವಿಚಾರ ಮಾಡ್ದ, ನನ್ನ ಮನೆಗೆ ಬೆಂಕಿ ಬಿದ್ದ ಕಾಲಕ್ಕ ಅರಕೇರಿ ಸಿದ್ದಪ್ಪ ಮಹಾರಾಜ ಗುಡ್ಡದ ಕಡೆ ಮುಖ ಮಾಡಿ ಸಿದ್ಧಾರ್ಥ ಹೋದ್ರನ್ನ ಅನ್ನುವಂತ ವಿಚಾರವನ್ನ ಇತ್ತು.
ಏನತ್ರಿಪ್ಪ? ಹೌದು
ಅವಾಗ ಆ ಗುರುವಿನ ನೆನಪಾಗಿ ಅರಕೇರಿ ಗುಡ್ಡದ ಕಡೆ ಮುಖ ಮಾಡಿ ಸಿದ್ಧಾರ್ಥ ಅಂದ್ರ ಸಾಕ್ಷಾತ್ ನನ್ನಪ್ಪ ಆ ಮಳಿ ಕೊಟ್ಟ ಅವನ ಮನಿ ಬೆಂಕಿ ಆರಿಸಿದ ನನ್ನ ಆತ್ಮೀಯ ಭಕ್ತರೇ.
ಹೌದು. ಶಿವಗುಳಿ ಬಡಿಗೆನ ಮನೆ ಬೆಂಕಿ ಹತ್ತಿ ಊರಿಗೆ ಸಿದ್ದಪ್ಪ ಮಹಾರಾಜ ಮಳೆ ಕೊಟ್ಟು.
ಕಂಬಳಿ ಬಿಟ್ಟು ಮಳಿ ಕೊಟ್ಟ ಸಿದ್ದಪ್ಪ ಮಹಾರಾಜನಲ್ಲಿ ಅಂತ ಪವಾಡ ಅದ.
ಅದು.
ಅದಕ್ಕೆ ಇಂಥ ಶರಣರು ಇಂಥ ಒಂದ ಪರಮ ಪಾವನ ಭೂಮಿ ಮ್ಯಾಗ ಹುಟ್ಟಾರಪ್ಪ ಅಂತಂದ್ರ.